ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿವೃತ್ತ ನೌಕರರಿಗೆ ಏಳನೇ ವೇತನ ಆಯೋಗದ ಲೆಕ್ಕಾಚಾರದ ಅನುಸಾರ ಡಿ.ಸಿ.ಆರ್.ಜಿ,ಕಮ್ಯುಟೇಶನ್, ಗಳಿಕೆ ರಜೆ ನಗದೀಕರಣ, ನಿವೃತ್ತಿ ಆರ್ಥಿಕ ಸೌಲಭ್ಯ ನೀಡಬೇಕೆಂದು ಆಗ್ರಹಿಸಿ ಅಕ್ಟೋಬರ್ ಒಂದರ ವಿಶ್ವ ನಾಗರಿಕರ ದಿನಾಚರಣೆಯಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ದಿನದ ಧರಣಿ ಸತ್ಯಾಗ್ರಹ ಹಾಗೂ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕ ಎಚ್ ಡಿ ಮಾದಪ್ಪ ಅವರು ಹೇಳಿದರು. ಟಿ ನರಸೀಪುರ ಪಟ್ಟಣದ ಸರ್ಕಾರಿ ನೌಕರರ ಸಂಘದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಆಗಸ್ಟ್ ಇಪ್ಪತ್ನಾಲ್ಕರಂದು ಏಳನೇ ವೇತನ ಆಯೋಗ ಜಾರಿಗೆ ತಂದಿದೆ. ಇದಕ್ಕಾಗಿ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇವೆ. ಆದರೆ ಸರ್ಕಾರದ ಆದೇಶ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ನಿವೃತ್ತರಾದ ಎಲ್ಲ ಇಲಾಖೆಯ ನೌಕರರು, ಅಧಿಕಾರಿಗಳಿಗೆ ಅನ್ವಯವಾಗಿಲ್ಲ. ಈ ಅವಧಿಯಲ್ಲಿ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತ್ಮೂರು ಮಂದಿ ನಿವೃತ್ತರಾಗಿದ್ದು ಅವರಿಗೆ ಏಳನೇ ವೇತನ ಬಿಡುಗಡೆಯಾಗಿಲ್ಲ. ನಮಗೆ ಆರನೇ ವೇತನ ಸಂಬಂಧಿಸಿದಂತೆ ಮಾತ್ರವೇ ಬರಬಹುದಾದ ಸೌಲಭ್ಯ ಕೊಡಲಾಗುತ್ತಿದೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು.
ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಇಷ್ಟೇ. ಆ ಒಂದು ಹತ್ತು ಇಪ್ಪತ್ನಾಲ್ಕರಂದು ಅಕ್ಟೋಬರ್ ಒಂದನೇ ತಾರೀಕು ನಮ್ಮ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ. ಆ ದಿನದಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ, ಮಾನ್ಯ ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿಯ ಮುಂದೆ ನಮ್ಮ ವೇದಿಕೆ ವತಿಯಿಂದ ಒಂದು ದಿನದ ಸತ್ಯಾಗ್ರಹ ಧರಣಿಯನ್ನು ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂತಂದರೆ, ನಾವು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಸರ್ಕಾರದ ಸೇವೆಯನ್ನು ಮಾಡಿದ್ದೇವೆ. ಸರ್ಕಾರದಲ್ಲಿ ಸುಮಾರು ಲಕ್ಷಾಂತರ ನೌಕರರ ಕೊರತೆ ಇದ್ದರೂ ಸಹ ಆ ಜವಾಬ್ದಾರಿಯನ್ನೆಲ್ಲ ನಾವು ವಹಿಸ್ಕೊಂಡು ಸರ್ಕಾರಕ್ಕೆ ಯಾವುದೇ ಚ್ಯುತಿ ಬರದಾಗೆ ನಾವು ನಮ್ಮ ಸೇವೆಯನ್ನು ಮಾಡಿದ್ದೇವೆ. ಹಾಗೂ ಸರ್ಕಾರ ನಮಗೆ ಅದಕ್ಕೆ ತಕ್ಕಾಗೆ ವೇತನಗಳನ್ನು ಕೊಟ್ಕೊ ಬರ್ತಾ ಇದೆ. ಅದಕ್ಕೆ ಮತ್ತು ಏಳನೇ ವೇತನ ಆಯೋಗವನ್ನು ಸಹ ಆಗಸ್ಟ್ ಇಪ್ಪತ್ನಾಲ್ಕರಿಂದ ಅನುಷ್ಠಾನ ಮಾಡಿದೆ. ಹಾಗಾಗಿ ಸರ್ಕಾರಕ್ಕೆ ನಮ್ಮೆಲ್ಲರ ನಮ್ಮ ವೇದಿಕೆ ಪರವಾಗಿ ಅಭಿನಂದನೆಯನ್ನು ಸಹ ಸಲ್ಲಿಸ್ತಾ ಇದ್ದೇವೆ. ಆದರೆ ಸರ್ಕಾರ ಮತ್ತು ಸರ್ಕಾರಿ ನೌಕರರ ಒಂದು ಒಡಂಬಡಿಕೆ, ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ. ಅಗ್ರಿಮೆಂಟ್ ಏನಪ್ಪ ಅಂತಂದರೆ, ಐದು ವರ್ಷಕ್ಕೊಮ್ಮೆ ವೇತನ ಆಯೋಗಗಳನ್ನು ಮಾಡಿ ಅದಕ್ಕೆ ತಕ್ಕ ಹಾಗೆ ವೇತನ ಆಯೋಗ ಏನು ಶಿಫಾರಸು ಮಾಡ್ತದೋ ಅದೇ ರೀತಿ ವೇತನಗಳನ್ನು ನಮ್ಮ ನೌಕರರಿಗೆ ಕೊಡಬೇಕು ಅಂತ ಒಂದು ಅಗ್ರಿಮೆಂಟ್ ಆಗಿದೆ ನೌಕರ ಸಂಘಕ್ಕೂ ಮತ್ತು ಸರ್ಕಾರಕ್ಕೂ. ಆ ರೀತಿಯಲ್ಲಿ ನಡ್ಕೊಂಡು ಬಂದಂಥ ಒಂದು ವಾಡಿಕೆಯಾಗಿದೆ. ಆದರೆ ಆರನೇ ವೇತನ ಆಯೋಗ ಮುಗಿದದ್ದು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮುಗೀತದೆ ಆರನೇ ವೇತನ ಆಯೋಗ. ಏಳನೇ ವೇತನ ಆಯೋಗ ಒಂದು ಏಳು ಇಪ್ಪತ್ತೆರಡರಿಂದ ಪ್ರಾರಂಭ ಆಗ್ತದೆ. ಆಯೋಗ ರಚನೆ ಆಗುತ್ತೆ. ಆ ರಚನೆಯ ಒಂದು ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರು ಒಂದು ಶಿಫಾರಸ್ಸು ಮಾಡ್ತಾರೆ. ಈ ಒಂದು ಏಳು ಇಪ್ಪತ್ತ ಎರಡರಿಂದ ಏಳನೇ ವೇ ವೇತನ ಆಯೋಗ ಪ್ರಾರಂಭ ಆಗಿದೆ. ಅದರ ನಿಟ್ಟಿನಲ್ಲಿ ಸರ್ಕಾರ ಇವರಿಗೆ ನಾವೇನು ಶಿಫಾರಸು ಕೊಡ್ತಾ ಇದ್ದೀವೋ ಇವತ್ತು ಬೆಲೆ ಏರಿಕೆಯ ಅನುಗುಣವಾಗಿ ಅದನ್ನು ಅನುಷ್ಠಾನ ಮಾಡಿ ಅಂದ್ಬಿಟ್ಟು ವೇದಿಕೆ ಆ ಒಂದು ಆಯೋಗ ನಮಗೆ ಸರ್ಕಾರಕ್ಕೆ ಒಂದು ಮಾಹಿತಿಯನ್ನು ಕೊಡುತ್ತೆ. ಆದರೆ ಸರ್ಕಾರ ಏನು ಮಾಡಿದೆ ಅಂತಂದರೆ ಆರ್ಥಿಕ ಸೌಲಭ್ಯವನ್ನು ಒಂದು ಎಂಟು ಇಪ್ಪತ್ನಾಲ್ಕರಿಂದ ಆರ್ಥಿಕ ಸೌಲಭ್ಯವನ್ನು ಕೊಡ್ತು. ಆದರೆ ನಾವು ಇಪ್ಪತ್ತು ಮೂವತ್ತು ವರ್ಷಗಳ ಕೆಲಸ ಮಾಡಿ ಡಿ ಸಿ ಆರ್ ಜಿಯನ್ನು ನಮ್ಮ ಸೇವಾವಧಿ ಪರಿಗಣಿಸಿ ಡಿ ಸಿ ಆರ್ ಜಿಯನ್ನು ಕೊಡ್ತಾ ಇದ್ದಾರೆ. ಮತ್ತು ಕಮ್ಯುಟೇಷನ್ನು ಸಹ ತಮ್ಮ ಸೇವಾವಧಿ ಎಲ್ಲ ಪೂರ್ತ ನಮ್ಮ ಸೇವಾವಧಿಯನ್ನು ನಮ್ಮ ವೇತನಗಳ ಅಡಿಯಲ್ಲಿ ಪರಿಷ್ಕರಣೆ ಮಾಡಿ ಡಿ ಸಿ ಆರ್ ಜಿಯನ್ನು ಕೊಡ್ತಾ ಇದ್ದಾರೆ. ನಾವು ಯಾವಾಗ ಅಪಾಯಿಂಟ್ ಆಗ್ತೀವೋ ಅದುವರೆಗೂ, ನಾವು ನಿವೃತ್ತಿ ಆಗ್ತೀವೋ ಅದುವರೆಗೂ ನಮಗೆ ಕನಿಷ್ಠ ಮೂವತ್ತು ಇ ಎಲ್ಗಳಿಗೆ ನಮಗೆ ರಜವನ್ನು, ಗಳಿಕೆ ರಜೆಯನ್ನು ಒಂದು ನಗದೀಕರಣ ಮಾಡಿಕೊಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಮಾಡಿಕೊಡುವಂಥ ಪಕ್ಷದಲ್ಲಿ ನಮ್ಗೆ ಏನು ಮಾಡಿದ್ದಾರೆ ಅಂತಂದರೆ ಈಗ ಡಿ ಸಿ ಆರ್ ಜಿ ಮತ್ತು ಕಮ್ಯುಟೇಷನ್ನು ಮತ್ತು ಗಳಿಕೆ ರಜೆ ಇದನ್ನು ಏಳನೇ ವೇತನ ಆಯೋಗದ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಏಳನೇ ವೇತನ ಆಯೋಗ ಏನಾಗಿದೆ, ಒಂದು ಎಂಟು ಇಪ್ಪತ್ನಾಲ್ಕು.
ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ದಿನದ ಧರಣಿಯನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಕಪ್ಪು ಪಟ್ಟಿಯನ್ನು ಧರಿಸಿ ಧರಣಿಯನ್ನು ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ದೀವಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ವತಿಯಿಂದ. ಈ ಒಂದು ಧರಣಿ ಕಾರ್ಯಕ್ರಮಕ್ಕೆ ಮೈಸೂರು ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳ ಸಂಚಾಲಕರುಗಳು, ನಿವೃತ್ತ ಅಧಿಕಾರಿಗಳು, ನೌಕರ ಬಂಧುಗಳು ಸಂಪೂರ್ಣ ಹಾಜರಾಗುವುದರ ಮುಖಾಂತರ ಬೆಳಿಗ್ಗೆ ಹತ್ತು ಗಂಟೆಗೆ ಮೈಸೂರು ನೂತನ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಯೊಬ್ಬರೂ ಕೂಡ ಹಾಜರಾಗಬೇಕು. ಆಯಾಯ ತಾಲೂಕಿನ ಸಂಚಾಲಕರುಗಳು ನಿಮ್ಮ ನಿಮ್ಮ ತಾಲೂಕಿನ ಎಲ್ಲ ನಿವೃತ್ತ ನೌಕರ ಬಂಧುಗಳನ್ನು ಕರೆತರುವುದರ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಟೋಬರ್ ಒಂದನೇ ತಾರೀಕು ಭಾಗವಹಿಸಬೇಕು. ಧರಣಿಯನ್ನು ಯಶಸ್ವಿಯಾಗಿ ನೆರವೇರಲಿಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಮಾಧ್ಯಮದ ಮುಖಾಂತರ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ನಾಲ್ಕರಿಂದ ಅನುಷ್ಠಾನ ಆಗಿದೆ. ಆಯೋಗ ರಚನೆಯಾಗಿ ಶಿಫಾರಸು ಮಾಡಿರೋದು ಒಂದು ಏಳು ಇಪ್ಪತ್ತೆರಡರಿಂದ ಕೊಡಿ ಅಂತ. ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರವರೆಗೆ ಈ ಅವಧಿಯಲ್ಲಿ ನಾವು ನಿವೃತ್ತಿಯಾದವರಿಗೆ ಡಿ ಸಿ ಆರ್ ಜಿ, ಕಮ್ಯುಟೇಷನ್ನು ಮತ್ತು ಗಳಿಕೆ ರಜೆಯನ್ನು ಆರನೇ ವೇತನ ಆಯೋಗದಲ್ಲಿ ಕೊಡ ಕೊಡುವುದರಿಂದ ನಮಗೆ ಆರ್ಥಿಕ ನಷ್ಟ ಆಗಿದೆ. ಸರ್ಕಾರ ನಮಗೆ ಮೋಸ ಮಾಡಿದೆ. ಸರ್ಕಾರ ನಮ್ಮ ಕೂಲಿಯನ್ನು ಕಿತ್ಕೊಂಡಿದೆ. ಸರ್ಕಾರ ನಮಗೆ ಆರ್ಥಿಕ ಅನ್ಯಾಯ ಮಾಡಿದೆ. ಇದನ್ನು ನಾವು ಹಂತ ಹಂತವಾಗಿ ಎರಡು ತಿಂಗಳಿಂದ ನಾವು ಹೋರಾಟ ಮಾಡ್ಕೊ ಬರ್ತಾ ಇದ್ದೇವೆ. ಏನು ಹೋರಾಟ? ನಾವು ಎಲ್ಲ ದಂಡಾಧಿಕಾರಿಗಳ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಎಲ್ಲ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳ ಮುಖ ಮುಖಾಂತರ ಮಾನ್ಯ ಸಿ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಹಾಗೂ ವಿಧಾನ ಪರಿಷತ್ ಸದಸ್ಯರು, ವಿಧಾನ ಸಭೆಯ ಸದಸ್ಯರ ಮೂಲಕನೂ ಸಹ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯ ಕಾರ್ಯದರ್ಶಿಯವರಿಗೂ ಈ ಒಂದು ವಿಚಾರವನ್ನು ಮನವಿ ಮೂಲಕ ಸಲ್ಲಿಸಲಾಗಿದೆ. ಹಾಗಾಗಿ ಇದೆಲ್ಲವನ್ನ ಸರ್ಕಾರ ಇನ್ನೂ ನಮ್ಮನ್ನ ಪರಿಗಣಿಸಿಲ್ಲ. ಹಾಗಾಗಿ ರಾಜ್ಯಾದ್ಯಂತ ನಮ್ಮ ಕರ್ನಾಟಕ ನಿವೃತ್ತಿ ನೌಕರರ ವೇದಿಕೆ ಒಂದು ಒಂದು ದೃಢ ನಿರ್ಧಾರವನ್ನ ಒಂದು ಸಭೆ ನಡವಳಿ ಮಾಡಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ದಿನದ ಸತ್ಯಾಗ್ರಹ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ನಾವು ಸುಮಾರು ಅಂದಾಜು ಹದಿನೆಂಟು ಸಾವಿರ ನಿವೃತ್ತಿ ನೌಕರರು ಈ ಒಂದು ಸತ್ಯಾಗ್ರಹದಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಭಾಗವಹಿಸುತ್ತಿದ್ದೇವೆ. ಜೊತೆಗೆ ಅವರ ಅವಲಂಬಿತರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ನಮ್ಮ ನಿವಕ ನಿವೃತ್ತಿ ನೌಕರರು ಈ ಅವಧಿಯಲ್ಲಿ ನಿವೃತ್ತಿಯಾಗಿದ್ದಾರೋ ಅವರೆಲ್ಲ ಕಡ್ಡಾಯವಾಗಿ ಒಂದನೇ ತಾರೀಕು ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಆಚರಣೆ ಮಾಡುವ ಮೂಲಕ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ತಮ್ಮೆಲ್ಲರ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ, ಎಲ್ಲ ಈ ಅವಧಿಯಲ್ಲಿ ನಿವೃತ್ತಿಯಾದವರು ಕಡ್ಡಾಯವಾಗಿ ತಾವು ಭಾಗವಹಿಸಿ ನಮ್ಮ ಒಂದು ಸತ್ಯಾಗ್ರಹವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೇವೆ. ದಯಮಾಡಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಈ ವಿಚಾರವನ್ನ ಹೆಚ್ಚು ಪ್ರಚಾರ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ನಾವು ಮುಖ್ಯವಾಗಿ ವರ್ಣಾ ಕ್ಷೇತ್ರದಲ್ಲಿ ಟಿ ನರಸೀಪುರದಲ್ಲಿ ನಾವು ಮಾಡ್ತಾ ಇರೋ ಉದ್ದೇಶ ಹೆಚ್ಚು ಒಂದು ಗಮನ ಸರ್ಕಾರದ ಕಡೆ ಹೋಗುತ್ತೆ ಒಂದು ಒಂದು ಉದ್ದೇಶ ಇದೆ. ಹಾಗಾಗಿ ತಾವೆಲ್ಲರೂ ಸಹಕರಿಸ್ತೀರಿ, ನಮ್ಮ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲ ಕೊಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.